Hello guys, welcome to my YouTube channel. ಇಂದು ನಾವು ನಿಮ್ಮನ್ನು ಕರೆದುಕೊಂಡು ಹೋಗ್ತಾ ಇದ್ದೀವಿ ಒಂದು ಅದ್ಭುತವಾದ ಮತ್ತು ಇತಿಹಾಸ ಹೊಂದಿರುವ ಸ್ಥಳಕ್ಕೆ, ಅದೇ ಅವನಿ ಬೆಟ್ಟ. ಇಲ್ಲಿ ಬಂದ ಮೇಲೆ ಏನು ಸಿಗುತ್ತೆ, ಪಾರ್ಕಿಂಗ್ ಎಲ್ಲಿ, ಎಂಟ್ರಿ ಫೀ ಎಷ್ಟು ಮತ್ತು ಪಾರ್ಕಿಂಗ್ ಫೀ ಎಷ್ಟು, ಈ ಎಲ್ಲ ಇನ್ಫಾರ್ಮೇಷನ್ ಈ ವಿಡಿಯೋಲ್ಲಿದೆ. ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅವನಿ ಬೆಟ್ಟ ಇದು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನಲ್ಲಿದೆ. ಬೆಂಗಳೂರಿನಿಂದ ಸುಮಾರು ನೈಂಟಿ ಫೈವ್ ಕಿಲೋಮೀಟರ್ ದೂರದಲ್ಲಿದೆ. ನೀವು ಬೆಂಗಳೂರಿನಿಂದ ಅವನಿಗೆ ಹೋಗಲು ಬೈಕ್, ಕಾರ್ ಅಥವಾ ಬಸ್ ಮೂಲಕನೂ ಹೋಗಬಹುದು. ಟ್ರೆಕ್ಕಿಂಗ್ ಲವರ್ಸ್ಗೆ ಇದು ಒಂದು ಮೀಡಿಯಂ ಲೆವೆಲ್ ಟ್ರೆಕ್ಕಿಂಗ್ ಕೂಡ. ಬೆಟ್ಟ ಹತ್ತಲು ಸುಮಾರು ಒಂದರಿಂದ ಒಂದೂವರೆ ಗಂಟೆ ಬೇಕಾಗುತ್ತದೆ. ಮಧ್ಯದಲ್ಲಿ ಬಂಡೆ, ಗುಹೆಗಳು ಮತ್ತು ನೇಚರ್ ಮಾತ್ರ ಸೂಪರು. ಮಳೆ ಇದ್ರೆ ಸ್ವರ್ಗನೇ. ನೋಡಿ ಹೇಗಿದೆ. ಮತ್ತೆ ನೀವೇನಾದರೂ ಬೆಟ್ಟ ಹತ್ತುವಾಗ ಸ್ಯಾಂಡಲ್ ಆರ್ ಶೂಸ್ ಹಾಕ್ಕೊಂಡು ಬೆಟ್ಟ ಹತ್ತುತ್ತಿದ್ದರೆ ಹುಷಾರು, ಇಲ್ಲಿ ತುಂಬಾ ಕಾಲು ಸ್ಲಿಪ್ ಆಗುತ್ತೆ. ಇಲ್ಲಿ ನೀವು ವಿಸಿಟ್ ಮಾಡಲು ಬೆಸ್ಟ್ ಟೈಮ್ ಅಂದರೆ ಮಾನ್ಸೂನ್ ಅಥವಾ ವಿಂಟರ್ ಟೈಮಲ್ಲಿ ವಿಸಿಟ್ ಮಾಡೋದು ಬೆಸ್ಟು. ನೀವೇನಾದರೂ ಸಮ್ಮರ್ ಟೈಮಲ್ಲಿ ವಿಸಿಟ್ ಮಾಡೋದಾದರೆ ಮಾರ್ನಿಂಗ್ ಅಥವಾ ಈವ್ನಿಂಗ್ ವಿಸಿಟ್ ಮಾಡಿ, ಯಾಕೆಂದರೆ ಆಫ್ಟರ್ನೂನ್ ತುಂಬ ಬಿಸಿಲಿರುತ್ತೆ. ಈ ಅವನಿ ಬೆಟ್ಟವನ್ನು ಶ್ರೀ ಮಹರ್ಷಿ ವಾಲ್ಮೀಕಿ ಬೆಟ್ಟ ಅಂತ ಕೂಡ ಕರೆಯುತ್ತಾರೆ. ವಾಲ್ಮೀಕಿ ಆಶ್ರಮ ಬೆಟ್ಟದ ಮಧ್ಯದಲ್ಲಿದೆ. ಟ್ರೆಕ್ಕಿಂಗ್ ಮಾಡುವಾಗ ಸಣ್ಣ ಒಂದು ಗುಹೆ ಸಿಗುತ್ತೆ, ಅದೇ ವಾಲ್ಮೀಕಿ ಆಶ್ರಮ ಅಂತ ಕರೆಯುತ್ತಾರೆ. ಇದೇ ನೋಡಿ ಶ್ರೀ ಮಹರ್ಷಿ ವಾಲ್ಮೀಕಿ ಅವರ ಆಶ್ರಮ. ಮತ್ತೆ ಇಲ್ಲೇ ಒಳಗಡೆ ಒಂದು ಚಿಕ್ಕ ಗುಹೆ ಇದೆ, ಹಾಗೆ ಮೂರ್ತಿ ಕೂಡ ಇದೆ. ಇದೇ ನೋಡಿ ಆ ಗುಹೆ, ಬಟ್ ಈಗ ಅದು ಬಂದಾಗಿದೆ. ಹಾಗೆ ಇಲ್ಲೇ ಪಕ್ಕದಲ್ಲಿ ಪಾಂಡವರ ಆಶ್ರಮ ಕೂಡ ಇದೆ. ಇಲ್ಲಿನ ಜನ ಹೇಳ್ತಾರೆ ಈ ಆಶ್ರಮದಲ್ಲಿ ಪಾಂಡವರು ವಾಸಿಸುತ್ತಿದ್ದರೆಂದು. ಮತ್ತೆ ಈ ಆಶ್ರಮದಲ್ಲಿ ಐದು ಲಿಂಗಗಳಿವೆ. ಇವೆ ನೋಡಿ ಆ ಲಿಂಗಗಳು. ಹಾಗೆ ಹೊರಗಡೆ ಬಂದು ಲೆಫ್ಟ್ ಟರ್ನ್ ಆಗಿ ಸ್ಟ್ರೇಟ್ ಬಂದು ಮತ್ತೆ ಲೆಫ್ಟ್ ಟರ್ನ್ ಆದ್ರೆ ಅಲ್ಲಿ ಒಂದು ಏಕಾಂತ ರಾಮಸ್ವಾಮಿ ಟೆಂಪಲ್ ಇದೆ. ಇದನ್ನು ಚಾಲುಕ್ಯರ ಕಾಲದಲ್ಲಿ ನಿರ್ಮಿಸಿದ್ದಾರೆ, ಅಂದ್ರೆ ಸುಮಾರು ಹತ್ತನೇ ಶತಮಾನದಲ್ಲಿ ನಿರ್ಮಿಸಿದ್ದಾರೆ. ಏಕಾಂತ ಮೀನ್ಸ್ ಶಾಂತ, ತಪಸ್ಸಿನಲ್ಲಿರುವ ಎಂಬರ್ಥ. ಇಲ್ಲಿ ಶಿವನಿಗೆ ಏಕಾಂತ ಸ್ವಾಮಿ ಎಂಬ ಹೆಸರಿನಲ್ಲಿ ಪೂಜೆ ನಡೆಯುತ್ತದೆ. ಹಾಗೆಯೇ ಹೊರಗಡೆ ಬಂದು ರೈಟ್ ಟರ್ನ್ ಆದ್ರೆ ಸೀತಾಮಾತಾ ನಿಲಯವಿದೆ. ರಾಮಾಯಣದ ನಂತರ ಶ್ರೀರಾಮನು ಸೀತೆಯನ್ನು ಅರಣ್ಯಕ್ಕೆ ಕಳುಹಿಸಿದಾಗ ಸೀತಾದೇವಿಯು ಶ್ರೀ ಮಹರ್ಷಿ ವಾಲ್ಮೀಕಿಯವರ ಆಶ್ರಮದಲ್ಲಿ ವಾಸವಿದ್ದರೆಂದು ಇಲ್ಲಿನ ಜನ ಹೇಳ್ತಾರೆ.
ಈ ಆಶ್ರಮವನ್ನೇ ಜನರು ಸೀತಾಮಾತಾ ನಿಲಯ ಎಂದು ಕರೆಯುತ್ತಾರೆ. ಮತ್ತು ಇದೇ ನಿಲಯದಲ್ಲಿ ಸೀತಾದೇವಿಯು ಲವ ಮತ್ತು ಕುಶರಿಗೆ ಜನ್ಮ ನೀಡಿರುತ್ತಾಳೆ. ಹಾಗೆ ನಿಲಯದಿಂದ ಹೊರಗಡೆ ಬಂದರೆ ಮಸ್ತ್ ವೆದರ್ ಗುರು. ಹಾಗೆ ವ್ಯೂ ಪಾಯಿಂಟ್ ಕೂಡ ಅಂತಾನೂ ಹೇಳ್ಬೋದು. ಆ ಬಂಡೆ ನೋಡ್ತಾ ಇದ್ದೀರಲ್ಲ, ಆ ಬಂಡೆಗಳು ಹನುಮಂತನು ಒಂದರ ಮೇಲೆ ಒಂದು ಇಟ್ಟಿದ್ದಾರೆಂದು ಹೇಳುತ್ತಾರೆ. ಏಕೆಂದರೆ ಅಶ್ವಮೇಧ ಯಾಗಕ್ಕಾಗಿ ಶ್ರೀರಾಮನು ಕುದುರೆಯನ್ನು ಬಿಟ್ಟಿರ್ತಾನೆ. ಆ ಕುದುರೆಯನ್ನು ಲವಕುಶರು ಹಿಡಿದು ಕಟ್ಟಿ ಹಾಕಿರುತ್ತಾರಂತೆ. ಆವಾಗ ಯುದ್ಧವಾಗುತ್ತೆ. ಆ ಯುದ್ಧವನ್ನು ಸೀತಾದೇವಿಯು ಮೇಲಿಂದ ಕುಳಿತು ನೋಡ್ತಾರಂತ ಕಥೆಗಳು ಹೇಳುತ್ತವೆ. ಹಾಗೆ ಸ್ವಲ್ಪ ಮುಂದೆ ಬಂದು ಮೇಲೆ ಬಂದ್ರೆ ಲಕ್ಷ್ಮಣ ತೀರ್ಥ ಸಿಗುತ್ತೆ. ರಾಮಾಯಣ ಪ್ರಕಾರ ಸೀತಾದೇವಿಯು ಅವನಿ ಬೆಟ್ಟದಲ್ಲಿ ವಾಸಿಸುತ್ತಿದ್ದಾಗ ಅವರಿಗೆ ದಿನನಿತ್ಯದ ಉಪಯೋಗಕ್ಕೆ ನೀರು ಬೇಕಾಯಿತು. ಆವಾಗ ಲಕ್ಷ್ಮಣನು ತನ್ನ ಅಸ್ತ್ರವನ್ನು ಅಂದರೆ ಬಾಣವನ್ನು ಭೂಮಿಗೆ ಹೊಡೆದಾಗ ಅಲ್ಲಿ ಒಂದು ನೀರಿನ ಕೆರೆಯೇ ಬಂದಿತು. ಈ ನಿರ್ಮಾಣವಾದ ಕೆರೆಯನ್ನು ಜನರು ಲಕ್ಷ್ಮಣ ತೀರ್ಥ ಎಂದು ಕರೆಯುತ್ತಾರೆ. ಹಾಗೆಯೇ ಶ್ರೀ ಮಹರ್ಷಿ ವಾಲ್ಮೀಕಿಯವರು ಲವಕುಶರಿಗೆ ವಿದ್ಯೆ ಮತ್ತು ಶಾಸ್ತ್ರಗಳ ಬಗ್ಗೆ, ಯುದ್ಧ ಕಲೆ, ಸಂಗೀತ, ಕಾವ್ಯ, ಧರ್ಮ, ನೀತಿಯ ಬಗ್ಗೆ ವಿದ್ಯಾಭ್ಯಾಸವನ್ನು ಮಾಡಿಸಿದ್ದರಂತೆ. ಮತ್ತು ವಿಶೇಷವಾಗಿ ರಾಮಾಯಣವನ್ನು ಗಾನ ರೂಪದಲ್ಲಿ ಕಲಿಸಿದರು. ಲವಕುಶರು ರಾಮಾಯಣವನ್ನು ಹಾಡಿ ಶ್ರೀರಾಮನ ಮುಂದೆ ಹಾಡಿದರೆಂದು ಕಥೆ ಇದೆ. ಈ ಕೆರೆಯನ್ನು ಕಮಲ ತೀರ್ಥ ಎಂದು ಕರೆಯುತ್ತಾರೆ. ಏಕೆಂದರೆ ಇಲ್ಲಿ ಯಾವಾಗಲೂ ಕಮಲದ ಹೂಗಳು ಅರಳುತ್ತವೆ. ಕೆಳಗಡೆ ಇಳಿಯಲು ಹೋಗಬೇಡಿ, ತುಂಬಾ ಕಾಲು ಸ್ಲಿಪ್ ಆಗುತ್ತೆ. ನೀವು ಟ್ರೆಕ್ಕಿಂಗ್ ಮಾಡುವಾಗ ಸುಸ್ತಂತೂ ಆಗೋದೇ ಇಲ್ಲ, ಯಾಕಂದ್ರೆ ಅಲ್ಲಿನ ವ್ಯೂ ಪಾಯಿಂಟೇ ಹಾಗಿರುತ್ತೆ. ಹಾಗೆ ಮೇಲೆ ಬಂದು ಲೆಫ್ಟ್ ಹೋದರೆ ಸೀತಾದೇವಿಯವರ ಟೆಂಪಲ್ ಸಿಗುತ್ತೆ. ಅದಕ್ಕೂ ಮುಂಚೆ ಇಲ್ಲೇ ರೈಟಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ. ನೀವು ಸ್ವಲ್ಪ ಹೊತ್ತು ಕೂತು ರೆಸ್ಟ್ ಮಾಡ್ಕೊಂಡು ಹೋಗ್ಬೋದು.
ಈ ವ್ಯೂ ಪಾಯಿಂಟ್ನ ನೋಡಿ ಹಾಗೆ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿ. ಟಾಪಲ್ಲಿ ಬಂದರೆ ಇಲ್ಲೇ ಮೇಲೆ ಬಂದು ಲೆಫ್ಟ್ ಟರ್ನ್ ಆದರೆ ಸೀತಾಮಾತಾ ಸನ್ನಿಧಿಗೆ ಹೋಗುವ ದಾರಿ ಅಂತ ಇದೆ. ಅಥವಾ ನೀವು ಹಾಗೆ ಸ್ಟ್ರೇಟ್ ಬಂದರೆ ಒಂದು ಬೆಸ್ಟ್ ವ್ಯೂ ಪಾಯಿಂಟ್ ಸಿಗುತ್ತೆ. ನಾವು ಬಂದಾಗ ಮಾತ್ರ ಮಳೆ ಇತ್ತು, ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ. ನೋಡಿ ಆ ವ್ಯೂನ, ಈ ಕಡೆ ಮಳೆ ಬರ್ತಾ ಇದೆ ಮತ್ತು ಇನ್ನೊಂದು ಕಡೆ ಬಿಸಿಲು, ನೋಡಿದರೆ ಸ್ವರ್ಗ ಗುರು. ಫ್ರೆಂಡ್ಸ್, ನಾವು ಬೆಳಗ್ಗೆ ಏಳು ಗಂಟೆಗೆ ಬೆಂಗಳೂರಿಂದ ಹೊರಟಿದ್ವಿ. ಸುಮಾರು ಹತ್ತು ಗಂಟೆಗೆ ಹೋಗಿದ್ವಿ. ಸ್ವಲ್ಪ ಮಳೆ ಇತ್ತು, ಟ್ರೆಕ್ಕಿಂಗ್ ಕೂಡ ಸೂಪರ್ ಆಯಿತು. ನೀವು ಬೆಂಗಳೂರು ಕೋಲಾರ ಮಿಡಲಲ್ಲೇ ಬ್ರೇಕ್ಫಾಸ್ಟ್ ಅಥವಾ ಲಂಚ್ ಮಾಡ್ಕೊಂಡು ಹೋಗಿ. ಇಲ್ಲೇ ಬಂದಮೇಲೆ ಜಸ್ಟ್ ಕಿರಾಣಿ ಸ್ಟೋರ್ಸ್ ಮಾತ್ರ ಇರೋದು. ಆ್ಯಂಡ್ ಬೆಟ್ಟದ ಕೆಳಗೆ ಪಾರ್ಕಿಂಗ್ ಇರುತ್ತೆ, ಪಾರ್ಕಿಂಗ್ ಕೂಡ ಫ್ರೀ ಇರುತ್ತೆ ಮತ್ತು ಎಂಟ್ರಿ ಫೀ ಕೂಡ ಫ್ರೀ ಇರುತ್ತೆ. ನೀವೇನಾದರೂ ಸ್ನ್ಯಾಕ್ಸ್ ಅಥವಾ ಹೋಮ್ ಮೇಡ್ ಫುಡ್ ತೊಗೊಂಡು ಬಂದರೂ ಅಲಾವ್ ಇದೆ. ಮತ್ತು ಹೋಗುವಾಗ ವಾಟರ್ ಬಾಟಲ್ ಆ್ಯಂಡ್ ರೇನ್ಕೋಟ್ನ ಕ್ಯಾರಿ ಮಾಡಿ. Thank you friends. Video ಇಷ್ಟ ಆದಲ್ಲಿ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ.